Hi everyone, welcome back to my channel. So ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಎಲ್ಲರಿಗೂ ಆಷಾಢ ಮಾಸದ ಶುಭಾಶಯಗಳು. ಹಾಗೆ ಇವತ್ತು ಆಷಾಢ ಮಂಗಳವಾರ ನೋಡ್ರಿ. ಎಲ್ಲರೂ ಕೂಡ ಇವತ್ತು ದೇವಸ್ಥಾನಕ್ಕೆ ಹೋಗಿರ್ತೀರ ಅನ್ಕೋತೀನಿ. ಹಾಗೆ ನಾನು ಕೂಡ ದೇವಸ್ಥಾನಕ್ಕೆ ಹೊಂಟಿದ್ದು ನೋಡ್ರಿ. ಇವತ್ತು ಪ್ರತಿಯೊಬ್ಬರು ಮಂಗಳವಾರ ಮತ್ತು ಶುಕ್ರವಾರನೂ ಹೆಣ್ಣು ದೇವ್ರಿಗೆ ಹೋಗಿ ಉಡಿ ತುಂಬಿ ದೀಪ ಹಚ್ಚಿ ಬರ್ತಾರೆ. ಹಾಗೆ ಇವತ್ತು ಹೆಣ್ಣು ದೇವರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ, ಅಷ್ಟು ಚಂದ ಅಲಂಕಾರ ಮಾಡಿರ್ತಾರೆ. ಬರ್ರಿ ಹಂಗಾರೆ ನಿಮಗೂ ತೋರಿಸ್ತೀನಿ, ತಡ ಯಾಕೆ. ಹಾಗೆ ನಾನು ಇವತ್ತು ದೇವಸ್ಥಾನಕ್ಕೆ ಈ ರೀತಿ ರೆಡಿಯಾಗಿದ್ದೆ. ಪಿಂಕ್ ಕಲರ್ ಸಾರಿ ಉಟ್ಕೊಂಡಿದ್ದೆ. ಹೇಗೆ ಕಾಣ್ತಾ ಇದ್ದೇನೆ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ ಪ್ಲೀಸ್. ಹಾಗೆ ಇಲ್ಲಿ ದೇವಸ್ಥಾನಕ್ಕೆಲ್ಲ ರೆಡಿ ಮಾಡ್ಕೊತಿದ್ದೆ. ಈಗ ನಾವು ಫಸ್ಟಿಗೆ ನಮ್ಮ ಕಾಲೋನಿಯಲ್ಲಿರುವಂಥ ಗಣಪತಿ ದೇವಸ್ಥಾನಕ್ಕೆ ಬಂದೆ ನೋಡ್ರಿ. ಫಸ್ಟ್ಗೆ ನಮ್ಮ ಕಾಲೋನಿಯಲ್ಲಿರುವಂಥ ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ದೂರ ದೂರ ಯಾವ ದೇವಸ್ಥಾನ ಹಾಕ್ಯವು ಅವನ್ನೆಲ್ಲ ಆಮೇಲೆ ಹೋಗ್ತೀವಿ.
ಈಗ ನಮ್ಮವನ್ನ
ಎಲ್ಲ ದೇವಸ್ಥಾನ ಕೂಡ ಸಿಕ್ಕಾಪಟ್ಟಿ ರಶ್ ಇತ್ತು ನೋಡ್ರಿ. ಯಾಕಂದ್ರೆ ಆಷಾಢ ಮಾಸ ಎಲ್ಲ ಎಲ್ಲರೂ ಬರೋರು ಇರ್ತಾರೆ,
ಇರ್ಲಿ ಇರ್ಲಿ ಬಿಡು, ಮಾಡ್ಲಿ ಅವ್ರು.
ಅಮ್ಮನವರಿಗೆಲ್ಲ ಉಡಿ ತುಂಬೋದು ಮಾಡ್ತಿರ್ತಾರೆ. ಸೊ ಅದಕ್ಕೆ
ಹಾ ಹಾಕೇನ್. ಹ್ಮ್ ಹ್ಮ್.
ಹಾಗೆ ಕೆಲವೊಂದು ದೇವಸ್ಥಾನದೊಳಗೆ ಫೋಟೋ ತಕೋಕೆ ಅಲಾವಿರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದೆ. ಹುಬ್ಬಳ್ಳಿ ಒಳಗೆ ಗಾಳಿ ದುರ್ಗಮ್ಮ ದೇವಸ್ಥಾನ ದೇವಸ್ಥಾನ ತುಂಬ ಚೆನ್ನಾಗೈತಿ ನೋಡಾಕ. ಹಾಗೆ ಅಮ್ಮನವ್ರನ್ನೂ ಕೂಡ ಇವತ್ತು ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ರು ನೋಡ್ರಿ. ಹಂಗ ಮಳಿ ಕೂಡ ಭಾಳ ಜೋರು ಬರಾಕತ್ತಿತ್ರಿ. ಸೊ ಅದ್ರೊಳಗೆ ತೋರ್ಸ್ಕೊಂತ ಎಲ್ಲ ದೇವಸ್ಥಾನ ಅಡ್ಡಾಡಿ ಬಂದೀವಿ. ಹಂಗ ಈಗ ನಾವು ಲಕ್ಷ್ಮೀ ಅಮ್ಮನವರ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಎಷ್ಟು ಚಂದ ಅಲಂಕಾರ ಮಾಡಿದ್ರಂದ್ರೆ ನೋಡ್ತಾ ಇರ್ಬೋದು ನೀವು. ನನಗಂತೂ ಅಮ್ಮನವ್ರಿಗೆ ಮಾಡಿದ ಅಲಂಕಾರ ನೋಡಿ ಬಿಟ್ಟು ಬರಾಕ ಆಗ್ತಾ ಇರಲಿಲ್ಲ ದೇವಸ್ಥಾನ, ಅಷ್ಟು ಚಂದ ಅಲಂಕಾರ ಮಾಡಿದ್ರು.
ಕೆಲವೊಂದ್ ಕಡೆ ರೋಡ್ ಬಂದಿದ್ದಕ್ಕ ಟ್ರಾಫಿಕ್ ಕಡಿಮೆ ಆಗೈತಿ, ಕೆಲವೊಂದ್ ಕಡೆ ಜಾಸ್ತಿ.
ಫೋಟೋ ಫೋಟೋ ಹೊಡ್ಕೊಂತ
ಎಲ್ಲ ಅಷ್ಟ. ನಾ ಹಿಂಗ ಹತ್ತಿ ಹಿಂಗ್ ಮ್ಯಾಲ ಹೋಗ್ತೀನಿ ಅಂತ ಮಾಡಿದ್ದೆ ನಾನು. ಐತೈತಿ.
ಹಾಗೆ ಮಳೆ ಗಾಳಿ ಜೋರು ಬಿಟ್ಟಿತ್ತು. ಮನೆಗೆ ಬರೋಷ್ಟೊತ್ತಿಗೆ ನಾನಂತೂ ತೋರಿಸ್ಕೊಂಡ ಬಿಟ್ಟಿದ್ದೆ.
ಫೈನಲಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದೀವಿ ನೋಡ್ರಿ.
ಓಕೆ, ಸೊ ಇವಾಗ ದೇವಸ್ಥಾನ ಎಲ್ಲ ಮುಗಿಸ್ಕೊಂಬಂದೀವಿ.
ಆ ಎಲ್ಲ ದೇವಸ್ಥಾನದಾಗೂ ದರ್ಶನ ತುಂಬಾನೇ ಚೆನ್ನಾಗಾಯ್ತು. ಆ ಅಮ್ಮನವರಿಗೆ ಮಾಡಿರುವಂಥ ಅಲಂಕಾರ ನೋಡಿ ಇನ್ನೂ ತುಂಬಾನೇ ಖುಷಿ ಆಯಿತು. ಕೆಲವೊಂದು ಕಡೆ ಕ್ಯಾಮ್ರಾ ಅಲಾವ್ ಇರಲಿಲ್ಲ, ಸೊ ಅದಕ್ಕೆ ಒಂದ್ ಕಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಅದು ಹಂಗೆ ನೋಡಿದ್ರೆ ನಾವು ಇನ್ನೂ ಭಾಳ ದೇವಸ್ಥಾನಕ್ಕೆ ಹೋಗಿದ್ವಿ. ಹೇಳಿದ್ನಲ್ಲ, ಎಲ್ಲ ಕಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಓಕೆ, ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.
ದೇವಸ್ಥಾನ ಎಲ್ಲ ಮುಗಿಸ್ಕೊಂಬಂದೀವಿ.
ಹಾಗೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಪ್ಪ. Bye, see you next video.